ಈಗ ರಾಜ ಸೀಟ್ ವಿಷಯ ಬಂದಿದೆ, ಅದರ ಬಗ್ಗೆ ಮಾತಾಡಿ.
ಅದ್ರ ಬಗ್ಗೆ ಮಾತ್ರ.
ಅದ್ರ ಬಗ್ಗೆ ಮಾತಾಡಿ.
ಏ, ಬೇರೆ ವಿಷಯ ಬೇಡ.
ರಾಜ ಸೀಟ್ ವಿಷಯದಲ್ಲೇ ಮಾತಾಡಿ.
ಕಮಿಷನರೇ, ಕೇಸ್ ಮಾಡಿ ಕಮಿಷನರೇ, ಅವ್ರು ಎಲ್ಲರೂ ಹೋಗಿ ಬಿಡಿ ಕಮಿಷನರ್ ಅಂತ ಅವ್ರ ಹಣೆ ಬಿಟ್ಟಿದ್ದು. ಈಗ ನಮ್ಮ
ಕೇವಲ ಗ್ರೌಂಡ್ ನಲ್ಲಿ ಪಾರ್ಕ್ ಮಾಡೋ ವಿಚಾರದಲ್ಲಿ ಮಾತ್ರ. ಪಾರ್ಕಿಂಗ್ ವಿಚಾರದಲ್ಲಿ ನೀವು ಟೆಂಡರ್ ಕರಿಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ಟೆಂಡರ್ ನೀವು ಕರಿಬೇಕು, ನಮಗೊಂದು ಆಧಾರ.
ಇರ್ತೀರಾ ಯಾವುದು ನಾವು ಬೀದಿ ದೀಪಕ್ಕೆ ಇಟ್ಟಿದ್ದು. ನಿಮಗೂ ಗೊತ್ತು ಬೀದಿ ದೀಪ ಎಷ್ಟು ಇಂಪಾರ್ಟೆಂಟ್ ಮಡಿಕೇರಿ ನಗರದಲ್ಲಿ ಅಂತ. ಎಲ್ಲ ಕಡೆ ಇವತ್ತು ನನ್ನ ವಾರ್ಡಲ್ಲಿ ಎಷ್ಟೋ ಕಡೆ ಲೈಟ್ಸ್ ಇಲ್ಲ.
ತಗೊಂಡಿದ್ದಾರೆ ಬೀದಿ ದೀಪಗಳಿಗೆ.
ಬೀದಿ ದೀಪಗಳಲ್ಲಿ
ತಗೊಂಡಿದ್ದಾರೆ, ಕೇಳಿ ಅಲ್ಲಿ. ಬೇರೆ ಯಾರು ತಗೊಂಡಿದ್ದಾರೆ.
ಅಲ್ಲ, ಅದನ್ನ ಅಗತ್ಯ ಏನಿತ್ತು? ಇದನ್ನ ತೆಗೆದು ಇದನ್ನ ತೆಗೆದು ಅಧಿಕಾರ.
ಫಸ್ಟ್ ಈ ವಿಷಯನ ಕನ್ಕ್ಲೂಡ್ ಮಾಡಿ, ಎರಡನೇ ವಿಷಯ ನಾವು ತಗೊಳ್ಳಿ.
ಅಧ್ಯಕ್ಷರೇ,
ನಾನು ಕೇಳಿದ್ದು ಮಾಡಿ, ಅವ್ರು ಕೇಳಿದ್ದು ಮಾಡಿ. ಎಲ್ಲ ಅಧ್ಯಕ್ಷರೇ, ಮಡಿಕೇರಿ ನಗರದಲ್ಲಿ ಎಲ್ಲರೂ ಅಷ್ಟೇ, ಯಾರೋ ಒಂದು ಕಟ್ಟಡಗಳಿಗೆ ಯಾರೋ ಒಬ್ರು ಸದಸ್ಯರಾಗ್ಲಿ, ಯಾರೋ ಅಧಿಕಾರಿಗಳಾಗ್ಲಿ, ಯಾರೋ ಒಬ್ರು ಇದು ಮಾಡೇ ಮಾಡ್ತಾರೆ.
ಇಲ್ಲ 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 ಇಲ್ಲ, ಇಲ್ಲ, ಆ ಮಾತು ಹೇಳ್ಬೇಡಿ, ಆ ಮಾತು ಹೇಳ್ಬೇಡಿ ನೀವು.
ಒಂದು ಅಧ್ಯಕ್ಷರೊಟ್ಟಿಗೆ ಅದನ್ನ ಚರ್ಚೆ ಮಾಡ್ಬೇಕಿತ್ತು.
ಯಾಕಂದ್ರೆ ಆಡಳಿತಾಧಿಕಾರಿ ಇದ್ದಾಗ ಸಮೇತ ಸಭೆ ನಡೆಸಿದ್ದಾರೆ, ಡಿ ಸಿ ಅವರು ಸಭೆ ನಡೆಸಿದ್ದಾರೆ. ಡಿ ಸಿ
ಒಂದ್ ನಿಮಿಷ ಸೆಟ್ರೆ, ನೀವು ಸಭೆನ ಸುಸೂತ್ರವಾಗಿ ನಡೆಸಂಗಿದ್ರೆ ಕೂರ್ತೀವಿ, ಇಲ್ಲ ಅಂತ ನಾವ್ ಎದ್ದು ಹೋಗ್ತೀವಿ. ನಮ್ಗೆ ಬೇರೆ ಕೆಲಸ ಇದೆ. ನಾವು ಯಾಕೆಂತಂದ್ರೆ ಆಗಲ್ಲ. ಒಂದ್ ತೀರ್ಮಾನ ಮಾಡಿ, ಒಂದ್ ತೀರ್ಮಾನ ಮಾಡಿ, ತೀರ್ಮಾನ ಮಾಡಿ. ಯಾಕೆಂತಂದ್ರೆ
ಇವರು ಸುಮಾರು ದಾಖಲೆಗಳನ್ನು ತೋರಿಸ್ತಾರೆ, ಈ ಡೇಟಿಗೆ ಕೊಟ್ಟಿದ್ದೀವಿ, ಟ್ಯಾಕ್ಸ್ ಕಟ್ಟಿದೀವಿ, ಎಲ್ಲ ಇದೆಲ್ಲ ನಗರಸಭಾ ಸದಸ್ಯರು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಅಧಿಕಾರಿಗಳ ಮೇಲೆ ಪ್ರೆಷರೈಸ್ ಮಾಡಿ ಮಾಡಿಸುವಂತ ಕೆಲಸಗಳು ಒಂದು. ಎರಡನೇದು, ನಮ್ಮ ಕಾನೂನು ಸಲಹೆಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ರಲ್ಲ, ಮತ್ತೆ ಯಾಕೆ ಇಟ್ಕೊಂಡಿದ್ರಿ? ಅಲ್ಲೇನಿದೆ ಒಂದು ಸ್ವಲ್ಪ ಸ್ಟಡಿ ಮಾಡಿ ನೋಡಿ. ಕಾನೂನು ಲೀಗಲ್ ಏನಿದೆ ಎಲ್ಲ
ಅಧ್ಯಕ್ಷರೇ, ಕಾನೂನು ಸಲಹೆ ಯಾವ್ದು ತಗೋಬೇಕು? ಇಷ್ಟೆಲ್ಲ ಕೊಟ್ಟ ಮೇಲೆ ಕಾನೂನು ಸಲಹೆ ಗೊತ್ತಾ? ಕೆಲವರ ಒತ್ತಡದ ಮೇಲೆ, ಕೆಲವರ ರಾಜಕೀಯ ಒತ್ತಡದ ಮೇಲೆ ನಗರಸಭೆಯಿಂದ ಎಷ್ಟಿದೆ? ಎಷ್ಟು? ಅಲ್ಲ, ಎಷ್ಟು ತಗೊಂಡಿದ್ದೀರಾ? ಅದು ಅಲ್ಲ, ಬಿಲ್ಡಿಂಗ್ ಓನರ್ ಅವ್ರಿಗೆ ಇರೋದು.
ಒಬ್ಬ ಜಿ ಪಿ ಮಾಡ್ಲಿಕ್ಕೆ ಕಾನೂನು ಅವಕಾಶ ಇಲ್ಲ.
ಅಧ್ಯಕ್ಷರ, ಬಿಲ್ಡಿಂಗ್ ಓನರ್ ಅವ್ರಿಗೆ ಇರೋದು.
ಅಲ್ಲಿಗೆ
ನಮಗೇನಿದೆ? ನಮಗೆ ನಗರಸಭೆಯಿಂದ ಯಾಕಿದೆಯಾ? ಆ, ಜ- ಆಕ್ಷೇಪಣೆ ಇಲ್ಲ ಅಂತೇಳಿ ಕೊಟ್ಟಿರ್ತಾರೆ. ಇಷ್ಟೆಲ್ಲ ಕೊಟ್ಟ ಮೇಲೆ ನಗರಸಭೆಯಿಂದ ಟ್ಯಾಕ್ಸ್ ಫಿಕ್ಸ್ ಮಾಡ್ತಾರೆ. ಆ ಜಾಗಕ್ಕೆ ಮೂರು ಸಾವಿರದ ಎಂಟುನೂರ ಇಪ್ಪತ್ತು ಸ್ಕ್ವೇರ್ ಮೀಟ್ರಿಗೆ, ಸ್ಕ್ವೇರ್ ಫೀಟ್ ಸಾರಿ, ಮಾಡಿದ ಮೇಲೆ ಅಲ್ಲಿಗೆ ಟ್ಯಾಕ್ಸ್ ಕಟ್ತಾರೆ ಒಂದು ವರ್ಷ ಇಪ್ಪತ್ತೈದು ಸಾವಿರ. ಈ ಸತಿ ತೊಂಬತ್ತು ಸಾವಿರ ರೂಪಾಯಿ ಅವರು ಹಳೆ ಟ್ಯಾಕ್ಸ್, ಅದರ ಮೇಲೆ ನಲವತ್ತೈದು ಸಾವಿರ ಆ, ಜಾಸ್ತಿ ಟ್ಯಾಕ್ಸ್ ಕಟ್ತಾರೆ, ಹೆಚ್ಚುವರಿ ಟ್ಯಾಕ್ಸ್ ಕಟ್ತಾರೆ. ಇಷ್ಟೆಲ್ಲ ಕೊಟ್ಟ ಮೇಲೆ ಸಹ ಮಡಿಕೇರಿ ನಗರದಲ್ಲಿ ಅದೊಂದು ಶೆಡ್ ಮೇಲೆ ಮಾತ್ರ ಅಂತ ಹೇಳಿದ್ರೆ ಎಲ್ಲರೂ ತೆಗೀರಿ, ನಾವು ಸಹ ಒಟ್ಟಿಗೆ ನಿಲ್ವಾ? ಎಲ್ಲರೂ ಯಾರು ಬೇಡ ಅಂತ ಹೇಳೋದಿಲ್ಲ. ಯಾರು ಅವ್ರಿಗೆ ಒಂದು ಒಬ್ಬರ ಮೇಲೆ ಮಾತ್ರ ಏನು? ಒಬ್ರು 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 ಯಾಕೆ ಸುಮ್ಮನೆ ದಾಖಲೆ ಇದೆಯಲ್ಲ?
ವಿಚಾರ ಯಾಕೆ ಮಾಡ್ತೀರಿ? ಯಾರು ಬೇಡ ಅಂತ ಹೇಳ್ತಾರೆ?
ಅವರು ಕೋರ್ಟಿಗೆ ಹೋಗಿದ್ದಾರೆ.
ಯಾಕೆ ಮಾಡ್ತಾ ಇಲ್ಲ ಅನ್ನುವಂಥ ಚರ್ಚೆ.
ಕೋರ್ಟಲ್ಲಿ ಏನು ಕ್ವಾಶ್ ಆಗಿದ್ದಕ್ಕೆ ಏನು ಆರ್ಡರ್?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಒಂದು ಒಂದು ಈ ವಿಚಾರಗಳಿಗೆ ಸಂಬಂಧಪಟ್ಟಾಗೆ, ಮಾನ್ಯ ಅಧ್ಯಕ್ಷರೇ, ಈ ವಿಚಾರಗಳಿಗೆ ಸಂಬಂಧಪಟ್ಟ ಕೆಲವು ವಿವರಗಳನ್ನ ನಾನು ಕೊಡಬೇಕು ದಯವಿಟ್ಟು.
ಫಸ್ಟ್ ಇಂದ ಕಿರುಕುಳ ಕೊಟ್ಟಿದ್ದು ಒಬ್ಬರೇ ವ್ಯಕ್ತಿ. ಅವ್ರ ವೈಯಕ್ತಿಕತೆಗೋಸ್ಕರ ಈ ಇದರಿಂದ ಕಿರುಕುಳ ಕೊಟ್ಟು ಎಲ್ಲ ಪರ್ಮಿಷನ್ ಕೊಡಿಸಿದ್ದಾರೆ, ಎಫಿಡವಿಟ್ ಮಾಡಿ ಕೊಟ್ಟಿದ್ದಾರೆ. ಒನ್ not seven ಅಲ್ಲಿ ಇದು ಮಾಡ್ಬೋದು. ಈಗ ಇನ್ನೊಂದು ವಿಷಯ ಕೇಳಿ, ಸರ್ಕಾರದಿಂದ ಹೊಸ ಆದೇಶ ಇದೆ. ಫಿಫ್ಟಿ ಯಾವ್ದು ನೀಲಿ ನಕ್ಷೆ ಇದೆ ಅಂದ್ರೆ ಹದಿನೈದು ಪರ್ಸೆಂಟ್ ಇದು ಮಾಡಿ. ಇಂಥ ಮಡಿಕೇರಿ ನಗರಸಭೆಯಲ್ಲಿ ಇದು ಫಸ್ಟ್ ಶೆಡ್ ಅಲ್ಲ. ಫಸ್ಟ್ ಯಾರು ಗಾನ ಅವ್ರು ಮಾತ್ರ ಮಾಡ್ತಾ ಇಲ್ಲ. ಇದಕ್ಕಿಂತ ಮೊದಲು ಎಷ್ಟು ವರ್ಷದಿಂದ ಟೆಂಪ್ರರಿ ಶೆಡ್ಗಳಲ್ಲಿ ಎಷ್ಟೆಷ್ಟು ಇದಿದೆ, ಎಷ್ಟೋ ವರ್ಷದಿಂದ ಆಗೋದಿದೆ. ಇವ್ರು ಹೇಳಿದ್ದು, ಇವ್ರು ನಮ್ಮ ಮನ್ಸೂರ್ ಅವ್ರು ಹೇಳಿದ್ದು ಕರೆಕ್ಟ್. ಎಲ್ಲರಿಗೂ ಒಂದೇ ಕಾನೂನು ತಂದ್ಬಿಡಿ. ನಾವು ಒಂದಕ್ಕೆ ಎಷ್ಟು ತಾತ್ಕಾಲಿಕ ಅಂತ ಇವರು ನಗರ ಒಂದು ನಿಮಿಷ, ಒಂದು ಒಂದು ನಿಮಿಷ, ಕಾನೂನು ಎಲ್ಲರಿಗೂ ಒಂದೇ ಇರಬೇಕು.
ಅದೇ ಹೇಳ್ತಿರೋದು, ಅದೇ ಹೇಳಿದ್ದು.
ನಗರಸಭೆಯಿಂದ ಯಾರೋ ಒಬ್ಬರು ಒಂದು ವ್ಯಕ್ತಿನ ಟಾರ್ಗೆಟ್ ಮಾಡಿ ವೈಯಕ್ತಿಕ ಮಾಡಿ ಮಾಡೋದು ಬೇಡ.
ಮಾತಾಡಿ, ಮಾತಾಡಿ, ನೀವು ಮಾತಾಡಿ.
ನೀವೆಲ್ಲರಿಗೂ ಮಾಡಿ, ನಾವು ಸಹ ಸಹಕಾರ ಕೊಡ್ತೀವಿ. ಎಲ್ಲರೂ ಇದ್ರ ಬಗ್ಗೆ ಮಾತಾಡಿದ್ದಾರೆ.
ಅಧ್ಯಕ್ಷರೇ, ಇಲ್ಲಿ ಇಲ್ಲಿ ಯಾರನ್ನೋ ಒಂದು ವ್ಯಕ್ತಿನ ಟಾರ್ಗೆಟ್ ಮಾಡಿ ವೈಯಕ್ತಿಕ ವಿಷಯಗಳು ನಮ್ಮಲ್ಲಿ ಮಾಡ್ತಾ ಇಲ್ಲ.
ತಿಳುವಳಿಕೆ ಅಧ್ಯಕ್ಷರೇ, ನಮಗೆ ಮಾತಾಡಕ್ಕೆ ಅವಕಾಶ ಕೊಡಿ. ಮಾತಾಡಿ ಒಬ್ಬರಲ್ಲ, ಮಾತಾಡಕ್ಕೆ ಅವಕಾಶ ಕೊಡಿ. ಈ ಸಭೆ ತಿಳ್ಕೊಳ್ಳಿ.
ಆದ್ರೆ ಅಧ್ಯಕ್ಷರೇ,
ಈ ಮುಂಚೆ ಒಂದ್ ನಿಮಿಷ, ಈ ಮುನ್ಸಿಪಲ್ ಹೌಸ್ ಇರೋದು ಅಂತ ಹೇಳಿದ್ರೆ ಕೌನ್ಸಿಲಿಂಗ್ ಸಭೆಯಲ್ಲಿ ನ್ಯಾಯ ತೀರ್ಮಾನ ಆಗ್ಲಿ.
ರಾಜೇಶ್, ಒಂದ್ ನಿಮಿಷ ಮಾತಾಡ್ಲಿ, ಮತ್ತೆ ಮಾತಾಡಿ.
ನೀವು ಇದೇ ಒಂದೇ ಒಬ್ಬರನ್ನ ಹಿಡ್ಕೊಂಡು ಟಾರ್ಗೆಟ್ ಮಾಡಿ ಇಡೀ ಸಭೆ ತಿನ್ನೋದಲ್ಲ. ನಗರಸಭೆ ತಿಳುವಳಿಕೆ ಪತ್ರ ಯಾರು ಅಗ್ರಿಮೆಂಟ್ ಮಾಡಿರ್ತಾರೆ, ತಿಳುವಳಿಕೆ ಪತ್ರ ಕೊಟ್ಟಿರ್ತಾರೆ ಹತ್ತೊಂಬತ್ತು ಆರು ಇಪ್ಪತ್ತ್ ಮೂರಕ್ಕೆ. ಯಾರಿಗೆ? ಕಾವೇರಿ ಗ್ರೂಪ್ ಅವರಿಗೆ.
ಹಿಡಿದು ಪ್ರತಿಭಟನೆ ಕೂಡ ಮಾಡ್ತಾರೆ. ನೆಕ್ಸ್ಟ್ ಮೀಟಿಂಗ್ ಒಳಗೆ ನೀವು ಏನು ನಿರ್ಣಯ ತಗೊಳ್ತೀವಿ ಅಂತ ಹೇಳಿದ್ದೀವಿ.
ಸ್ಪೆಷಲ್ ಮೀಟಿಂಗ್ ಕರಿತೀವಿ ಅಂತ ಹೇಳಿದ್ರು ಟೆನ್ ಡೇಸ್ ಅಲ್ಲಿ.
ಸ್ಪೆಷಲ್ ಆ ವಿಷಯದಲ್ಲಿ ಸ್ಪೆಷಲ್ ಟೋಟಲ್ ಮಡಿಕೇರಿ ಎಲ್ಲ ಎಲ್ಲ ಯಾವ್ದೆಲ್ಲ ಈ ತರ ಅಕ್ರಮಗಳಿದೆ ಅದ್ರ ಬಗ್ಗೆ ಅಲ್ಲಿ ಸ್ಪೆಷಲ್ ಮೀಟಿಂಗ್ ಕರಿತೀವಿ ಅಂತ ಹೇಳಿದ್ವಿ. ಅದು ನೀವು ಕರೆದಿಲ್ಲ. ಈಗ ನಾವು ಲಾಸ್ಟ್ ಟೈಮ್ ಇವರಿಗೆ ಬೆಂಬಲವಾಗಿ ಅಂತಲ್ಲ, ನಮಗೆ ನಗರದಲ್ಲಿ ಈ ತರ ತುಂಬಾ ಅನೇಕ ಸಮಸ್ಯೆಗಳಿದೆ.
ಬಂದಿಲ್ಲ ಆರ್ಡ್ರು, ಇನ್ನು ಅಪ್ರೂವ್ಡ್ ಆಗಿಲ್ಲ. ನಾನು ಈಗ ಮಾತಾಡ್ದಲ್ಲ. ಮತ್ತೆ ಇದು ಸುಮ್ಮನೆ ಯಾವ ಉದ್ದೇಶ ಅಂತ ಹೇಳಿರ್ತಾರಲ್ಲ.
ಯಾವುದು ಈ ಏನು ಲೈಸೆನ್ಸ್ ಕೊಡ್ತಿದ್ರೆ ನೀವು ಅಂದ್ರೆ ಸೆಡ್ಡಿಗೆ, ಟೆಂಪರರಿ ಸೆಡ್ಡಿಗೆ, ಅದು ಒಂದು ವರ್ಷಕ್ಕೆ ತಾತ್ಕಾಲಿಕ ಕೊಡುವಂಥದ್ದು. ಮತ್ತೆ ರಿನ್ಯೂ ಮಾಡ್ಲಿಕ್ಕೆ ಇಲ್ಲ ಅಂತ ಆಕ್ಟ್ ಕೂಡ ಇದೆ. ಅದಕ್ಕೆ ಪೇಮೆಂಟ್ ಕೂಡ ತಗೊಳ್ಲಿಕ್ಕಿಲ್ಲ ಅಂತ ಇದೆ. ಮತ್ತೆ ಹೆಂಗೆ ಎಲ್ಲ ಪೇಮೆಂಟ್ ತಗೊಳ್ತಿದ್ದೀರಾ? ಪುನಃ ಅದನ್ನೇ ಇಟ್ಕೊಂಡು ಒಬ್ಬ ಪ್ರತಿಯೊಂದು ಮೀಟಿಂಗ್ ಅಲ್ಲಿ ಎರಡು ಗಂಟೆ ಮೂರು ಗಂಟೆ ಅದೇ ಚರ್ಚೆ ಮಾಡ್ಕೊಂಡು ಆ ಕಡೆ ಈ ಕಡೆ ಮಾತಾಡ್ಕೊಂಡು ನಮಗೆ ಬೇಕಾದಷ್ಟು ಅಜೆಂಡಾದಲ್ಲಿ ತುಂಬಾ ವಿಷಯಗಳು ಇರ್ತದೆ, ಜನರು ಇರ್ತಾರೆ, ಕೆಲಸ ಮಾಡ್ಲಿಕ್ಕೆ ಅಲ್ಲಿ ನಾವು ಮನೆ ಕಟ್ಟಿ ನಗರಸಭೆ ಮನೆ ಕಟ್ಟಿ ಕೊಡ್ಬೇಕು, ಕೊಡ್ಲಿಕ್ಕೆ ನಾವು ಕೊಡ್ತಿಲ್ಲ.
ಪೇಮೆಂಟ್ ಅಲ್ಲ ಅದು, ಇದ ಇಲ್ಲಿ ಇದೆಯಲ್ಲ.
ಮನೆ ಅವರೇ ಕಟ್ಟುವಾಗ ಮಣ್ಣು ತೆಗಿಲಿಕ್ಕೆ ಬಂದು ಸ್ಟಾಪ್ ಮಾಡ್ತಾರೆ. ಇಮಿಡಿಯೇಟ್ ಸ್ಟಾಪ್ ಮಾಡ್ಲಿಕ್ಕೆ ನಮ್ಮ ಸದಸ್ಯ ನಮ್ಮ ವಾರ್ಡ್ಗಳಿಗೆ ಬಂದು ನಮಗೆ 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 ಬೆಂಬಲವಾಗಿ ನಿಲ್ಲುವಂತ ಒಂದು ಪರಿಸ್ಥಿತಿ ಇಲ್ಲ. ಯಾವ್ದಾದ್ರು ಕಂಪ್ಲೇಂಟ್ ಕೊಟ್ರೆ ಇಲ್ಲಿ ಹೆಚ್ಚುವರಿ ಕಟ್ತಿದ್ದಾರೆ, ಯಾರು ಸತ್ತೋಗ್ಬೋದು, ಸ್ಟ್ರೀಟ್ ಇದು ಯಾವುದು ವೈರಿಂಗ್ ಅಡಿಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಹೈ ಟೆನ್ಷನ್ ವೈರಿಂಗ್ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಾವು ಕಂಪ್ಲೇಂಟ್ ಕೊಟ್ರೆ ಇಲ್ಲಿಂದ ಅವರಿಗೆ ಮಾಹಿತಿ ಕೊಡ್ತೀವಿ, ನಿಮ್ಮ ಸದಸ್ಯರಿಗೆ ಕಂಪ್ಲೇಂಟ್ ಕೊಡುವಂಥದ್ದು. ನಮಗೆ ಯಾರು ವ್ಯಾಲ್ಯೂ ಇಲ್ಲ ಹಾಗೆ ಸದಸ್ಯರಿಗೆ ಕೆಲಸ ಮಾಡ್ಲಿಕ್ಕೆ. ನಾವು ಯಾಕೆ ಒಂದು ಯಾರಾದ್ರೂ ಸಾಯಬಾರ್ದು, ಇಲ್ಲ ಇದು ಇದು ಯಾವುದು ಎಕ್ಸ್ಟ್ರಾ ಯಾರು ಕಟ್ಟಬಾರ್ದು, ಸರ್ಕಾರಕ್ಕೆ ಇದಾಗಬಾರ್ದು ನಾವು ಹೇಳುವಂಥದ್ದು. ಈ ರೀತಿ ಇರುವಾಗ ತಾವುಗಳು ಏನು ಆ ಪೌರಾಯುಕ್ತ ಇದು ನಾಳೆ ನಿಮ್ಮ ಕೂಡಕ್ಕೆ ಬರ್ತದೆ. ಈಗ ಅವ್ರು ಸುಮ್ಮನೆ ಕೂರಕ್ಕಿಲ್ಲ, ಯಾರು ರಾಜೇಶ್ ಯಲ್ಲಪ್ಪ ಅವರಾಗ್ಲಿ ಬೇರೆ ಯಾರಾದ್ರೂ ಸುಮ್ಮನೆ ಕೂರಕ್ಕಿಲ್ಲ.
ಇಡೀ ಮೀಟಿಂಗ್ ಅಲ್ಲಿ ನೀವು ತಲ್ಕೊಂಡು ಯಾವುದೇ ಒಂದು ಕನ್ಕ್ಲೂಷನ್ ಬರಲಿಲ್ಲ, ಒಂದು ತೀರ್ಮಾನವನ್ನು ತಾವು ಹೇಳಿಲ್ಲ ಯಾರು.
ಈಗ ಒಂದು ಅದರ ಬಗ್ಗೆ ನೀವು ಸರಿಯಾದ ಒಂದು ಕ್ರಮವನ್ನು ಕೈಗೊಳ್ಳೋ ವಿಚಾರದ ಬಗ್ಗೆ ಸರಿಯಾದ ಒಂದು ತೀರ್ಮಾನ ತಗೊಳ್ಳಬೇಕಾಗುತ್ತೆ. ಎರಡನೇದಾಗಿ ಟ್ರೇಡ್ ಲೈಸೆನ್ಸ್ ಬಗ್ಗೆ ಏನು ಕಮಿಷನರ್ ಇದು? ನೀವು ಅಧಿಕಾರಿಗಳ ಏನು? ನಿಮ್ಮ ನಿಮ್ಮ ಆರೋಗ್ಯ ಇಲಾಖೆಯವರು ಇದ್ದಾರೆ, ನೀವು ಅಧಿಕಾರಿಗಳಿದ್ರೆ ನಿಮ್ಗೆ ನಾಚಿಕೆ ಆಗಲ್ವಾ ನಿಮಗೆ? ಕಣ್ಣು ಮುಂದೆ ನೀವು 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 ಈ ರೀತಿ ಒಂದು ಆ ಅನ್ಯಾಯನ ಮಾಡ್ತೀರಿ, ಇಡೀ ಜನ ನೋಡ್ತೀರಾ, ಇದು ಮೀಡಿಯಾದವ್ರು ನೋಡ್ತಾ ಇದ್ದಾರೆ, ಮೀಡಿಯಾದ ನಾಳೆ ಇಶ್ಯೂ ಆಗುತ್ತೆ. ಟ್ರೇಡ್ ಲೈಸೆನ್ಸ್ ಇಲ್ಲದೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ನಾನು ಕಳೆದ ಮೀಟಿಂಗ್ ಒಬ್ಬ ನಗರಸಭಾ ಸದಸ್ಯನಾಗಿ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ನಾನು ಇಷ್ಟೊಂದು ಮಾ- ಗಂಭೀರವಾಗಿ ಮಾತಾಡಿದ್ರೆ ನೀವು ಅಧ್ಯಕ್ಷ ಉಪಾಧ್ಯಕ್ಷ ಕೇರೆ ಮಾಡೋದಿಲ್ಲ ಬಿಡಿ, ನಮ್ಗೆ ಅವ್ರ ಪರವಾಗಿದೆ. ಬಟ್ ನೀವು ಅಧಿಕಾರಿಗಳಾದ್ರೂ ನಿಮಗೆ ನಿಮಗೆ ನಾಚಿಕೆ ಆಗಲ್ಲ ನಿಮ್ಗೆ? ಯಾವ ರೀತಿ ಕೆಲಸ ಮಾಡ್ತಿದ್ರಿ ನೀವು? ಟ್ರೇಡ್ ಲೈಸೆನ್ಸ್ ಇಲ್ಲ ಅಂದ್ರೆ ಓಪನ್ ನಿಮಗೆ ಹೇಳ್ತಾ ಇದ್ದೀನಿ, ನೀವು ಅದನ್ನ ಬಿಟ್ಕೊಂಡು ಇವತ್ತು ನೋಡಿ ಮೀಟಿಂಗ್ ಆಗಿ ಆಲ್ಮೋಸ್ಟ್ ಆಯ್ತು, ಒಂದು ಹತ್ತು ಇಪ್ಪತ್ತು ದಿವಸ ಆಯ್ತು. ಇವತ್ತು ನೀವು ಒಂದು ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ನೀವು ಯಾವ ರೀತಿ ಅಧಿಕಾರ ಮಾಡ್ತಿದ್ರಿ? ಅಥವಾ ನಿಮಗೆ ಹೆದರಿಕೆ ಇದೆಯಾ, ಬೆದರಿಕೆ ಇದೆಯಾ? ಇದ್ರ ಹಿಂದ್ಗಡೆ ಇರೋ ಕೆಲವು ಕ್ರಿಮಿನಲ್ಗಳಿದ್ದಾರೆ ಅಂತ ನಿಮಗೆ ಹೆದರಿಕೆ ಇದೆಯಾ? ಕೊಲೆ ಅಪ- ಆರೋಪಗಳೇನ ನಿಮಗೆ ಮೇಲೆ ಬ- ಆ ಕೊಲೆ ಬೆದರಿಕೆಗಳೇನಾದ್ರು ನಿಮಗೆ ಬಂದಿದೆಯಾ? ಸುಮಾರು ಜನರಿಗೆ ಬಂದಿದೆ ಈ ವಿಚಾರ ಸಂಬಂಧಪಟ್ಟಾಗೆ, ನಿಮಗೆ ಬಂದಿದೆಯಾ? ಅದಕ್ಕೆ ಎದ್ಕೊಂಡು ಸುಮ್ಮನೆ ಕೂತಿದ್ದೀರಾ? ಕೆಲಸ ಮಾಡಕ್ಕೆ ಧೈರ್ಯ ಇದ್ರೆ ಧೈರ್ಯ ಕೆಲಸ ಮಾಡಿ, ಇಲ್ಲ ಕೆಲಸ ಮಾಡಿ ಧೈರ್ಯ ಅಂದ್ರೆ ರಜೆ ಮಾಡಿ ಹೋಗಿ ಬೇರೆ ಎಲ್ಲ ಕಡೆ ಮಾಡಿ ಕೆಲಸ. ಯಾರು ಬೇಡ ಅಂತ ಹೇಳ್ತಾರೆ? ಧೈರ್ಯ ಕೆಲಸ ಮಾಡಿ ಕೆಲಸ ಮಾಡೋದಾದ್ರೆ ನಿಮ್ಮ ಕೆಲಸ ನೀವು ನಿಷ್ಠೆಯಿಂದ ಕೆಲಸ ಮಾಡಿ. ನಾವೇನೇ ಅನ್ಯಾಯ ಕೇಳ್ತಾರೆ, ನ್ಯಾಯಯುತವಾಗಿ ಮಾತಾಡ್ತಿರೋದನ್ನ ಇಡೀ ನಗ ಇವತ್ತು ಹಾಗಾದ್ರೆ ನೀವು ನಾನು ಲಾಸ್ಟ್ ಟೈಮ್ ಸಹ ಹೇಳ್ದೆ, ನೀವು ಟ್ರೇಡ್ ಲೈಸೆನ್ಸ್ಗಳನ್ನ ಕ್ಯಾನ್ಸಲ್ ಮಾಡಿ. ಆಗ ಕಡಿ- ಏನು ಬಂದಿಲ್ಲ, ಮತ್ತೆ ಹೆಂಗೆ ನೀವು ಅದನ್ನ ಪರಿಗಣನೆ ಮಾಡ್ತೀರಿ? ಅಧಿಕೃತವಾಗಿ ನಿಮ್ಗೆ ಏನೋ ಬಂದಿದೆಯಾ ಕೋರ್ಟಿಂದ?
ಅಧಿಕೃತವಾಗಿ.
ಮತ್ತೆ ನೀವು ಯಾಕೆ ಅದು ಅದು ಯಾವ ರೀತಿ ಅದನ್ನ ಇದು ಮಾಡ್ತೀರಿ?
ಮೇಡಮ್, ಆನ್ಲೈನಲ್ಲಿ ಮಾನ್ಯ ಸದಸ್ಯರು ಹೇಳಿ ಆನ್ಲೈನ್ ನೋಡಿದೆ. ಆನ್ಲೈನ್ ನೋಡ್ಬೇಕಾದ್ರೆ ಟಿಲ್ ನೈನ್ಟೀನ್ತ್ವರೆಗೆ ಅದು ನಾವು ಏನು ಮಾಡೋಂಗಿಲ್ಲ, ಅವರು ಏನು ಮಾಡೋಂಗಿಲ್ಲ ಅಂತಿತ್ತು. ನಿನ್ನೆ ನೈನ್ಟೀನ್ತ್ ಆಗಿದೆ. ಇವತ್ತು ಬೆಳಿಗ್ಗೆ ನಾನು ಆನ್ಲೈನ್ ನೋಡಿದೆ, ಕೇಸ್ ಡಿಸ್ಪೋಸ್ ಆಗಿದೆ. ಅಲ್ಲಿದೆ ಕಾಪಿ.
ಇವಾಗ ಮೊನ್ನೆ ನಿನ್ನೆ
ಏನು ಆರ್ಡರ್ ಏನ್ ಮಾಡಿದ್ದಾರೆ?
ಡಿಸ್ಪೋಸ್ ಡಿಸ್ಪೋಸ್ ಆಗಿದೆ, ಕೊಡಿ. ಅಲ್ಲಿ ಡಿಸ್ಪೋಸ್ ಆಗಿದೆ ಅಂತ ಇದೆ ನೋಡಿ.
ಅಲ್ಲ, ನಿನ್ನೆ ನೋಡ್ತಾ ಇದ್ದೀವಿ, ಶೆಡ್ ಇದರಲ್ಲಿ ಟ್ರೇಡ್ ಲೈಸೆನ್ಸ್ ಇದೆ ಮಾಡ್ತಾ ಇದ್ದಾರೆ.
ಡಿಸ್ಪೋಸ್ ಆಯ್ತಾ?
ನೀವೆಲ್ಲರಿಗೂ ಒಂದೇ ತರ ಕಾನೂನು ಮಾಡಿ, ಒಬ್ರಿಗೊಂದು ಒಬ್ರಿಗೊಂದು ಮಾಡಕ್ ಹೋಗ್ಬೇಡಿ, ಎಲ್ರಿಗೂ ಒಂದೇ ತರ ಕಾನೂನು ಮಾಡಿ.
ಅಧ್ಯಕ್ಷರೇ, ಏನಾಗಿದೆ ಅಂತ ಹೇಳಿದ್ರೆ, ಯಾವ್ದೋ ಸಬ್ಜೆಕ್ಟ್ ತಗೊಂಡ್ರೆ ಅವ್ರು ಮಾಡಿಲ್ವಾ, ಇವ್ರು ಮಾಡಿಲ್ವಾ, ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ನಾವು ಹೇಳ್ತೀವಲ್ವಾ? ನಾವು ಯಾವ್ದೋ ಪರವಾಗಿಲ್ವಾ?
ಒಬ್ಬನೇ
ಯಾರ್ ಪರವಾಗಿಲ್ಲ? ನಾವು ಅನ್ಯಾಯದ ಪರವಾಗಿ ವಿರುದ್ಧವಾಗಿದ್ದೀವಿ.
ಮತ್ತೆ ಎಲ್ಲರೂ ತೆಗಿಬೇಕಲ್ಲ.
ತೆಗೀರಿ.
ಮತ್ತೆ ಅಲ್ಲ, ಜಾಗ ಅಲ್ಲ, ಅಧ್ಯಕ್ಷರೇ, ಮನೆ ಕಟ್ಟಿದ್ರೆ ಅದ್ರ ಬಗ್ಗೆ ಎಂತ ಅಲ್ಲ, ಈಗ ಕಳೆದ ಮೀಟಿಂಗ್ ಅಲ್ಲಿ ನಾವು ಕೆಲವೊಂದು ಮಾಹಿತಿ ಹೇಳುದು. ಈಗ ಒಬ್ರು ಒಂದು ಒಬ್ರು ಸದಸ್ಯರು ಒಂದೇ ಬಿಲ್ಡಿಂಗ್ ಮೇಲೆ ಅಲ್ಲ, ಒಂದು ಮೇಲೆ ಇಟ್ಕೊಂಡು ಮಾಡ್ತಾ ಇದ್ರು.
ಅಧ್ಯಕ್ಷರೇ, ಈ ವಿಚಾರವನ್ನ- ಈ ವಿಚಾರವನ್ನ ಮುಚ್ಕೊಳ್ಳಿಕ್ಕೆ ಸರ್, ನಾವು ಹೇಳ್ತಾ ಇಲ್ವಲ್ಲ, ಬೇರೆಯವ್ರು ಮಾಡಿ, ನಾವು ಬೇರೆಯವ್ರು ಯಾವ್ದಾದ್ರು ಹೇಳ್ತಾ ಇಲ್ವಾ?
ಆದ್ರೆ ಅದೇ ತರ ನಾವು ನಾವು ಸಹ ಮಾತಾಡಿದ್ವಿ ಬೇರೆ ತರ, ಅದ್ರ ಬಗ್ಗೆ ಏನ್ ಕ್ರಮ ಕೈಗೊಂಡ್ರಿ? ಏನೋ ನೋಟಿಸ್ ಮಾಡಿಲ್ಲ.
ವಿಚಾರಗಳು ಆ, ನಗರದ ಅನಧಿಕೃತ ಬಿಲ್ಡಿಂಗ್ ವಿಚಾರದಲ್ಲಿ ಚರ್ಚೆಗಳು ನಡೆದು ಸಾಕಷ್ಟು ಸಮಯ ವ್ಯರ್ಥ ಆಗಿದ್ರಿಂದ ಅವತ್ತು ನಮ್ಮ ಎಜೆಂಡಾ ಪ್ರಕಾರ ಮೀಟಿಂಗ್ ನಡ್ಸೋಕ್ಕಾಗಿಲ್ಲ. ಮುಂದೆ ಹತ್ತು ದಿನದಲ್ಲಿ ಸಭೆ ಕರಿಬೇಕು ಅಂತ ತೀರ್ಮಾನ ಆಗಿತ್ತು. ಹದಿನೇಳನೇ ತಾರೀಕಿಗೆ ಒಂದು ಸಭೆ ಕರಿಬೇಕು ಅಂತ ತೀರ್ಮಾನವಾಗಿ ನಾವು ಇಲ್ಲಿಂದ ಹದಿನೇಳಕ್ಕೆ ಸಭೆ ನಿಗದಿ ಮಾಡಿದ್ದು. ಆದರೆ ನಮ್ಮ ಅಧ್ಯಕ್ಷರ ಅವತ್ತು ಎರಡು ದಿನ ಊರಲ್ಲಿ ಇರೋದಿಲ್ಲ ಅಂತೇಳಿ ಅದು ಹತ್ತೊಂಬತ್ತು ಮತ್ತೆ
ಈಗ ನಾವು ಮಾಡಿದ್ದು.
ಯಾವುದು?
ಯಾವ
ಶೆಡ್ಡದಲ್ಲ, ಶೆಡ್ಡದ
ಎಲ್ರಿಗೂ ನಮಸ್ಕಾರ. ವಿಶೇಷ ಸಭೆಯನ್ನ ಹತ್ತು ದಿನದಲ್ಲಿ ಕರಿತೀವಿ ಅಂತೇಳಿ ಕಳೆದ
ಸೊ ಅದಕ್ಕೆ ಒಂದು ವಿಶೇಷ ಸಭೆಯನ್ನು ಅದೇ ಸಬ್ಜೆಕ್ಟ್ ಕರಿತೀವಿ ಅಂತ ಕೊಟ್ಟಿದೆ. ಇವತ್ತು ಪುನಃ ನಾವು ಅದನ್ನ ಚರ್ಚೆ ಮಾಡೋಕೆ ಕಳಿಸಲಿ ಆದಾಗ ನಮ್ಗೆ ಇದು ಈ ನಮ್ಮ ಈ ಇದು ಕೂಡ ಇವತ್ತಿನ ಅಜೆಂಡಾ ಕೂಡ ಇಂಪಾರ್ಟೆಂಟ್ ಇದೆ, ಅವ್ರು ಮುಗಿಸ್ಬೇಕಲ್ವಾ?
ಹೌದೌದು.
ನೀವು ಆ ಸಭೆನ ಅದಕ್ಕೆ ಹತ್ತು ಸಭೆಯನ್ನು ಕರಲಿಲ್ಲ. ಅದಕ್ಕೆ ಅದಕ್ಕೆ ಇದು ಅಟ್ಲೀಸ್ಟ್ ಇದಕ್ಕಿಂತ ಮೊದಲು ಅದು ಆ ಸಭೆ ನೀವು ಕರೆದಿದ್ರೆ ನೀವು ನೀವು ಕೊಡೋ ಭರವಸೆಗಳನ್ನ ಯಾಕೆ ನಂಬೋದು ಹೇಳಿ?
ಯಾವ ವಿಚಾರ? ಹೌದು, ಅಕ್ರಮ
ನಾವು ನಂಬಿಕೆ ಇಟ್ಕೋಬೇಕು. ನೀವು ನೀವು ಕೊಡೋ ಏ- ಮಾ- ಮಾತುಗಳನ್ನ ನಾವು ನಂಬಬೇಕಲ್ವಾ? ಈ ರೀತಿ ನೀವು ನಂಬಿಕೆ ದ್ರೋಹ ಮಾಡಿದ್ರೆ, ನೀವು ನಂಬಿಕೆ ನಿಮ್ಮ ಮಾತು ನೀವು ಉಳಿಸ್ಕೊಳ್ಳದೇ ಇದ್ರೆ ನಾವು ನಿಮ್ಮನ್ನ ಹೇಗೆ ನಂಬೋದು?
ಅಧ್ಯಕ್ಷರೇ, ಇವಾಗ ಏನ್ ರಾಜೇಶ್ ಯಲ್ಲಪ್ಪ ಅವ್ರು ಹೇಳ್ತಾ ಇದ್ದಾರೆ, ನಿಮ್ಗೂ ಗೊತ್ತಿದೆ. ಅದ್ರ ಬಗ್ಗೆ ಕೋರ್ಟಿಗೆ ಹೋಗಿದ್ದಾರೆ ಅವರು. ಯಾರು? ಗಾನವರು ಕೋರ್ಟಿಗೆ ಹೋಗಿ ಅಲ್ಲಿ ಸ್ಟೇ ಆಗಿತ್ತು, ನಿಮ್ಗೆ ಗೊತ್ತಿದೆ ಅದು. ಮತ್ತೆ ಹೇಳಿ ನೀವು, ಯಾಕೆಂದ್ರೆ
ಸ್ಟೇ ಇದೆಯಲ್ಲ ನಿಮ್ಮ ಹತ್ರ, ಅವ್ರು ಕಮಿಷನ್ ಕೊಟ್ಟಿದ್ದಾರೆ, ಅದು ಹೇಳಿ, ನೀವು ಸ್ವಲ್ಪ ಮಾತಾಡಿ.
ನಿನ್ನೆನೂ ಹಿಯರಿಂಗ್ ಇತ್ತದು.
ಆಮೇಲೆ ಅವತ್ತು ಕೂಡ ನಮ್ಗೆ ಯಾವುದೋ ಒಂದು ಒಂದು ಕನ್ಕ್ಲೂಷನ್ ನೀವು ಕರೆಕ್ಟಾಗಿ ಏನು ಕೊಟ್ಟಿಲ್ಲ. ಅವತ್ತು ಆ ಸಭೆ ಬಹುಶಃ ಆ ವಿಚಾರ ಸಂಬಂಧಪಟ್ಟಾಗೇ ಪೂರ್ತಿ ಕಳೆದೋಗಿ ಕೂಡ ತಮ್ಮ ಗಮನಕ್ಕೆ ಬಂದಿದೆ. ಅದ್ರ ಬಗ್ಗೆ ತಾವು ಏನು ಕ್ರಮ ಕೈಗೊಂಡಿದ್ದೀರಿ, ಮಾಹಿತಿ ತಗೊಂಡಿದ್ದೀರಿ, ಮತ್ತೆ ಟ್ರೇಡ್ ಲೈಸೆನ್ಸ್ಗಳ ವಿಚಾರ ಸಂಬಂಧಪಟ್ಟಾಗ ಅವತ್ತು ಬಹಳ ಸ್ಪಷ್ಟವಾಗಿ ನಾನು ಅಧಿಕಾರಿಗಳ ಮತ್ತು ಸಭೆಯಲ್ಲಿ ಮಾತಾಡಿದ್ದೆ. ಟ್ರೇಡ್ ಲೈಸೆನ್ಸ್ ಮಾಡಲಿಲ್ಲ ನೀವು, ಹೇಗೆ ಮಾಡಿದ್ರಿ ಅಂತ. ಮಾನ್ಯ ಆಯುಕ್ತರ ಸಂಬಂಧಪಟ್ಟ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ನೀವು ಇಮಿಡಿಯೇಟ್ ಆಗಿ ಟ್ರೇಡ್ ಲೈಸೆನ್ಸ್ ತಗೊಳ್ಳಿಲ್ಲ, ನೀವು ಅಂಗಡಿಯೆಲ್ಲ ಕ್ಲೋಸ್ ಮಾಡಬೇಕಾಗುತ್ತೆ. ಅದ್ರ ಬಗ್ಗೆ ಏನು ಕ್ರಮ ಕೈಗೊಂಡಿದ್ದೀರಿ, ಅದ್ರ ಬಗ್ಗೆ ಸ್ವಲ್ಪ ಒಂದು ಅದು ಮುಗಿಸಿ.
ಸದಸ್ಯರು ನೀವು ಇದ್ದಿಲ್ಲಲ್ಲ, ಟೂರ್ ಹೋಗಿದ್ದಲ್ಲ, ಅದರಿಂದ.
ಇದಕ್ಕೆ ಏನ್ ಸಂಬಂಧ? ನೀವು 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 ಡೇಟ್ ಕರೆದ್ರೆ ಆ ಡೇಟ್ ಬರ್ತೀನಿ. ಇವತ್ತು ಕರೆದಿದ್ದೀರಿ, ಇವತ್ತು ಬಂದಿದ್ದೀವಲ್ಲ.
ನಾನು ಊರಿಗೆ ನಾನು ಊರಿಗೆ ಹೋಗಿದ್ದೆ, ಅದರಿಂದ ಇದ್ ಮಾಡಿಲ್ಲ.
ಟೂರ್ ಕ್ಯಾನ್ಸಲ್ ಮಾಡಿ ಬಂದಿದ್ದೀರ ಇವತ್ತು. ಅಲ್ಲ, ನೀವು ಅದಕ್ಕೆ ಮಾಹಿತಿ ಕೊಡಿ. ಓಕೆ, ಟೂರ್ ವಿಚಾರ ಒಂದ್ ಕಡೆ ಇರಲಿ.
ಹಾ, ಆಯ್ತು.
ಅದ್ರ ಬಗ್ಗೆ ನೀವು ಏನ್ ಕ್ರಮ ಕೈಗೊಂಡಿದ್ದೀರಿ? ನೀವು ಕಳೆದ ಸಲ ಹೇಳಿದ್ರಿ ಹತ್ತು ದಿವಸದಲ್ಲಿ ಮೀಟಿಂಗ್ ಕರೀತೀವಿ.
ಈಗ
ನೀವು ನೋಡಿ, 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 ಇದ, ಇದ. ವೈಯಕ್ತಿಕವಾಗಿ ಹಠಸಾಧನೆ ನಗರಸಭೆಗೆ ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಹಠ ಮಾಡ್ಲಿಕ್ಕೆ ಹೋದ್ರೆ ಲಾಸ್ ಎಲ್ಲಿಗೆ? ನಗರಸಭೆಗೆ
ವಸೂಲಾತಿ ಮಾಡೋದನ್ನು ನೋಡುವ. ಆದ್ರೆ ಮತ್ತೆ ನಾವು ಟೆಂಡರ್ ಕೊಡ್ಲಿಕ್ಕೆ ಒಳ್ಳೆ ಸ್ಥಳ ಕೊಟ್ಟಿದ್ದಾರೆ. ಕೊಡುವುದು ಫಸ್ಟಿಗೆ ಕಮಿಷನರ್ ವಸೂಲಾತಿ ಮಾಡ್ಲಿಕ್ಕೆ ಹೆಚ್ಚು
ಉಪಾಧ್ಯಕ್ಷರೇ, ಇದೇ ವಿಷಯ ಇದ ದಯವಿಟ್ಟು ಕೇಳಿ ಅಧ್ಯಕ್ಷರೇ. ಈ ಟೆಂಡರ್ ವಿಷಯ ಟೆಂಡರ್ ವಿಚಾರದಲ್ಲಿ ಟೆಂಡರ್ ವಿಚಾರದಲ್ಲಿ ಕೆಲವೊಂದು ಉಲ್ಲಂಘನೆ ಆಗಿದೆ, ನೋಟಿಸ್ ಹೋಗಿದೆ ಅಂತ.
ಇದಕ್ಕಿಂತ ಜಾಸ್ತಿ ವಸೂಲು ಮಾಡಿದ್ರೆ ಕ್ರಿಮಿನಲ್ ಅಲ್ವಾ?
ಉಪಾಧ್ಯಕ್ಷರೇ, ಉಪಾಧ್ಯಕ್ಷರೇ,
ಕಮಿಷನ್ ಮಾಡಿದ್ರಲ್ಲ ಅವರು.
ಅಧ್ಯಕ್ಷರೇ,
ವಿಷಯ ಕೇಳಿ. ಈಗ ಟೆಂಡರ್ ಒಂದು ವಿಷಯ ಕೇಳಿ, ವಿಷಯ. ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ಇಲ್ಲಾಂದ್ರೆ ನಾವು ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ಬೇಕು.
ಕ್ಯಾನ್ಸಲ್ ಮಾಡಿ ಒಂದು ಹಂತದಲ್ಲಿ ಅವರು ಟೆಂಡರ್ ಕ್ಯಾನ್ಸಲ್ ಮಾಡಿ ಅವರ ಆರು ತಿಂಗಳ ಹಣವನ್ನು ನೀವು ಕಲೆಕ್ಟ್ ಮಾಡ್ಲಿಕ್ಕೆ ತೀರ್ಮಾನ ತಗೊಂಡಿದ್ದೀರಲ್ವಾ?
ಮಾತು ಕೇಳಿ. ಮಾತಾಡ್ಲಿಕ್ಕೆ ಅವಕಾಶ ಕೊಡಲ್ಲ ಅಂದ್ರೆ ಹೌದು.
ಅದು ಈಗ ಹೊಸ tender ಮಾಡ್ಲಿಕ್ಕೆ ನೀವು
ನಾವು ಯಾಕೆ ಮಾತಾಡ್ಲಿಕ್ಕೆ
ಟೆಂಡರ್
ಉಪಾಧ್ಯಕ್ಷರೇ, ದಯವಿಟ್ಟು ನಮಗೆ ಒಂದು ಅಧ್ಯಕ್ಷ
ವಸೂಲಾತಿ ಮಾಡ್ಸಿ ಅಷ್ಟೇ.
ಈಗ ವಸೂಲಾತಿ ನೀವು ಹೇಳ್ದಂಗೆ.
ಮೂವತ್ತೊಂದು ಮೂರಕ್ಕೆ ಎಂಡ್ ಆಗುತ್ತೆ. ನೀವು ಅಲ್ಲಿ ಆ ಟೈ ಒಂದು ನಾಲ್ಕರಿಂದನೇ ವಸೂಲು ಮಾಡಬೇಕು ಅಂತೇಳಿ ಆ ಷರತ್ತು ಹಾಕಿ ಕೊಟ್ಟಿದ್ವಿ. ಆಮೇಲೆ ಅದು ಅವ್ರೇನು ಮಾಡಿದ್ದಾರೆ, ಒ- ವಸೂಲು ಮಾಡಿದ್ದು ಅಂತ ಹೇಳಕೊಳ್ಳೆ ನಾವು ಹೋಗಿ ಅವರಿಗೆ ನಿಲ್ಸಿದ್ವಿ, ನೀವು ವಸೂಲು ಮಾಡ್ಲಿಕ್ಕಿಲ್ಲ. ರೈಟಿಂಗಲ್ಲಿ ಅವರಿಗೆ ನೋಟಿಸ್ ಕೊಟ್ಟಿದ್ವಿ, ಪ್ಲ- ಮತ್ತು ಅಲ್ಲಿ ವಸೂಲು ಮಾಡೋಂಗಿಲ್ಲ ಅಂತೇಳಿ ನಿಲ್ಸಿದ್ವಿ ಅವರಿಗೆ. ಆ ನಂತರ ಜಾಸ್ತಿ ವಸೂಲು ಮಾಡಿದ್ದಾರೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟರು ಸದಸ್ಯರು. ಈ ಹೆಚ್ಚುವರಿ ವಸೂಲು ಮಾಡ್ತಿದ್ದಾರೆ, ನಿಗದಿಪಡಿಸಿದ ಸ್ಥಳ ಬಿಟ್ಟು ವಸೂಲು ಮಾಡ್ತಿದ್ದಾರೆ ಅಂತೇಳಿ ಸಹ ದೂರುಗಳು ಬಂತು. ಅದ್ರ ಮೇಲೆ ಸಹ ಅವನಿಗೆ ನಾವು ಕಡಾಖಂಡಿತವಾಗಿ ನಮ್ದು ಷರತ್ತನ್ನ ಕಂಡೀಷನ್ಸ್ ನಂಬರ್ ಹಾಕ್ಬಿಟ್ಟು, ನೀನು ಈ ಷರತ್ತು ಉಲ್ಲಂಘನೆ ಮಾಡ್ತಿದ್ಯಾ, ಕೂಡಲೇ ನೀನು ನಿಲ್ಲಿಸಬೇಕು, ಇಲ್ಲದಿದ್ರೆ ನಿನ್ನ ಮೇಲೆ ಕಾನೂನು ಕ್ರಮ ಕೈಗೊಳ್ತೀವಿ ಅಂತೇಳಿ ನಾವು ತಿಳುವಳಿಕೆ ಪತ್ರಗಳನ್ನು ಕೊಟ್ಟು, ಪ್ಲಸ್ ಆ ಭಾಗದಲ್ಲಿ ಮಾಡಬಾರ್ದು ಅಂತ ನಾವು ನಮ್ಮ ಸ್ಟಾಫ್ ಎಲ್ಲ ಹೋಗಿ ಬಿದಿರು ಕಟ್ಟಿಯಲ್ಲಿ ಎಲ್ಲ ಕ್ಲೋಸ್ ಮಾಡಿದ್ರು. ಅಲ್ಲಿ ಮತ್ತೆ ಅಲ್ಲಿ ಮನೆಗಳು ಅವರು ಏನ್ ಮಾಡಿದ್ರು, ನಮಗೆ ಇದೇ ದಾರಿ, ಬೇರೆ ದಾರಿ ಇಲ್ಲ, ನೀವು ಈ ತರ ಅಡ್ಡ ಹಾಕಬಾರ್ದು ಅಂತ ಹೇಳಿದ್ರು. ಅದು ತ- ಮತ್ತೆ ಪೊಲೀಸ್ ಇಲಾಖೆಯವರು ಸಹ ನೀವು ತೆಗಿಬೇಕು, ನಮಗೆ ಪ್ರಾಬ್ಲಮ್ ಆಗ್ತದೆ ಅಂತೇಳಿ ಹೇಳಿದ್ರು. ವಾಹನ ಇದು ಕಂಟ್ರೋಲ್ ಮಾಡಕ್ಕೆ ಪ್ರ- ಪೊಲೀಸ್ ಇಲಾಖೆಯವರು ಲೆಟರ್ ಬರ್ದಿದ್ದಾರೆ, ಪಾರ್ಕಿಂಗ್ ನಿಲ್ಲಿಸಿ, ನಮಗೆ ವಾಹನ ತ- ಸಂಚಾರಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ, ಅದೇ ರೂಟಲ್ಲಿ ಬಸ್ ಬರೋದು ಬಸ್ ಹೋಗೋದು, ಸೊ ಆದ್ರಿಂದ ಸಮಸ್ಯೆ ಆಗ್ತದೆ ಅಂತ ಹೇಳಿ ಸಹ ಅವರು ನಮಗೆ ಲಿಖಿತವಾಗಿ ಕೊಟ್ಟಿದ್ದಾರೆ. ಆ ನಂತರ ನಾವು ಅಲ್ಲಿ ರಾಜ ಸೀಟಲ್ಲಿ ಅವರಿಗೆ ಇದು ಯಾವುದು ಕ್ರಮ ಆಗೋದ್ರಿಂದ ಕಮಿಷನರ್ ಏನ್ ಮಾಡಿದ್ರು, ಟ್ರಂಚ್ ಹೊಡೆದ್ಬಿಟ್ರು ಅಲ್ಲಿ ವೆಹಿಕಲ್ ಹೋಗ್ಬಾರ್ದು. ಆಗ ಸ್ಥಳೀಯರು ಸತ ಗಲಾಟೆ ಮಾಡಿ ಅಲ್ಲಿ ಆ, ಹೋಗ್ಲಿಕ್ಕೆ ಒಂದು ದಾರಿ ಮಾಡಿ ಕೊ- ಅಲ್ಲಿ ಕೊಟ್ಟಿದ್ರು. ಆ ಅಷ್ಟು ನಡೆದಿದೆ. ಮತ್ತೆ ಸಾರ್ ಏನು ಕೊಟ್ಟರು ಆ ಬಗ್ಗೆ ಎಲ್ಲ ಅವರಿಗೆ ತಿಳುವಳಿಕೆ ಪತ್ರ ಕೊಟ್ಟಿದ್ವಿ, ಐದು ತಿಳುವಳಿಕೆ ಪತ್ರ ಕೊಟ್ಟಿದ್ವಿ ಅವರಿಗೆ. ಇನ್ಮೇಲೆ ಕಾನೂನು ಕ್ರಮ ಈಗ ನಾವು ಅವ್ರ ಮೇಲೆ ಸ- ಈಗ ನೇರವಾಗಿ ನಾವು ಕೇಸ್ ಫೈಲ್ ಮಾಡ್ಬೋದು ಅವ್ರ ಮೇಲೆ ಬೇಕಾದ್ರೆ. ಇದು ಏನು ಪ್ರಾ ಇದು ಈ ತರ ಪ್ರಾಬ್ಲಮ್ ಆಗಿದೆ, ಈ ತರ ಆಗಿದೆ ಅಂತ ಹೇಳೋದನ್ನ ನಾವು ಫೈಲ್ ಮಾಡ್ಬೋದು. ಅವರಿಗೆ ಪ್ರತಿ ವಿಚಾರದ ಹಂತದಲ್ಲೂ ಸಹ ನಾವು ಮಾಹಿತಿಯನ್ನು ಅವರಿಗೆ ಲಿಖಿತವಾಗಿ ಕೊಟ್ಟಿದ್ದೀವಿ.
ಮಾಡಿ ಸರ್, ಕೇಸ್ ಫೈಲ್ ಮಾಡಿ. ಕೇಸ್ ಮಾಡಿ, ಫೈಲ್ ಆಗ್ಲಿ.
ಮಾಡ್ಬೇಕು ಅಂತ ಹೇಳಿದ್ವಿ, ಕಲೆಕ್ಟ್ ಮಾಡ್ಕೊಂಡ್ರ?
ಎಷ್ಟು ಕಲೆಕ್ಟ್ ಆಗಿದೆ?
ಡಿಫೆನ್ಸ್ ಎಲ್ಲ ಕಟ್ಬೇಕಾಗಿದೆ.
ಅಲ್ಲ, ಹದಿನೈದು ಲಕ್ಷ ಹದಿನೈದು ಲಕ್ಷ ಕಟ್ಟಿದ್ರೆ ಒಂದು ವರ್ಷ ಕೊಡ್ಬೇಕು. ನಾವೀಗ ಆರು ತಿಂಗಳಲ್ಲೇ ಟೆಂಡರ್ ಕ್ಯಾನ್ಸಲ್
ಮೂವತ್ತ ಮೂವತ್ತಾರು ಲಕ್ಷ.
ಮೂವತ್ತೇಳು ಲಕ್ಷ ಫಸ್ಟ್.
ಮೂವತ್ತ ಏಳು ಲಕ್ಷ.
ನೀವು ಮಂತ್ಲಿ ಕೊಡಕ್ಕೆ
ಮೂವತ್ತ ಏಳು ಲಕ್ಷ.
ಟೆಂಡರ್ ಕಟ್ಟಿದ್ರೆ ವಾರ್ಷಿಕ ಟೆಂಡರ್ ಫಸ್ಟ್ ಕಟ್ಟಬೇಕು. ಮತ್ತೆ ಇನ್ನೊಂದು ಅಧ್ಯಕ್ಷರೇ, ಯಾಕೆ ಬೇಡ ಅಂತ ಹೇಳೋದು, ನಗರ ರಾಜ ಸೀಟ್ ಮುಂದೆ ಯಾಕೆ ಬೇಡ ಅಂತ ಹೇಳೋದಂದ್ರೆ ಅದನ್ನ ಕ್ಲೀನ್ ಆಗಿ ನೀವು ಬರಿತೀರಾ. ಇನ್ನೊಂದು ಯಾವುದು, ಅಲಿವಾ ಕ್ಲಿನಿಕ್ ಮುಂದೆ ನಿಲ್ಲಿಸಬಾರ್ದು, ರಾಜ ಸೀಟ್ ಡಿ ಸಿ ಆಫೀಸ್ ಮುಂದೆ ನಿಲ್ಲಿಸಬಾರ್ದು, ಗ್ರೌಂಡ್ ಒಳಗೆ ನಿಲ್ಲಿಸಬಾರ್ದು. ಎಲ್ಲಿ ನಿಲ್ಲಿಸಿ ಅಲ್ಲಿಂದ ಅಲ್ಲಿ ಗಂಟ ಇಪ್ಪತ್ತೈದು ಮೂವತ್ತು ಲಕ್ಷ ತಗೊಂಡು ಅವ್ರು ಏನ್ ಮಾಡ್ತಾರೆ ಅಲ್ಲಿ? ಹೇಳ ಅಲ್ಲ ಹೇಳಿದ್ದು ಯಾರು ಯಾರು ಕೇಳಿ ಅಲ್ಲ.
ಒಂದ್ ನಿಮಿಷ, ಟೆಂಡರ್ ತಗೊಳ್ಳೋಣ, ಅವ್ರು ಅದನ್ನ
ಅಲ್ಲ, ಅವ್ರಿಗೆ ನಾನು ಆ ವಿಚಾರ
ಗಾಡಿ ನಿಲ್ಸಿದ್ದಾರೆ ಅಲ್ಲಿ. ಈಗ ಹೋಗಿ ಈಗ ಈಗ ಗಾಡಿ
ನಮಗೆ ಆದಾಯವನ್ನ ನೀವು ಬೇಡ ಅಂತ ಹೇಳುವಂತಹ ಮೊದಲನೇ ನಗರಸಭೆ.
ಈಗ ಕಳೆದ ಸಲ ಕಳೆದ ಕಳೆದ ಸಲ ಅಲ್ಲಿ ಗಾಡಿ ನಿಲ್ತದೆ, ಅಲ್ಲಿ ಗಾಡಿ ನಿಲ್ತದೆ, ಅಲ್ಲಿ ಗಾಡಿ ನಿಲ್ತದೆ, ವಿಡಿಯೋ ಹಾಕೋದೇನು?
ಬ್ಯಾಲೆನ್ಸ್ ಬ್ಯಾಲೆನ್ಸ್ ಏನಾಯ್ತು?
ಆ ಫಂಡ್ ಅಲ್ಲಿ ಹಾಕಿ ಮಾಡ್ಬೇಕದು. ಈಗ ನಗರಸಭೆ ಬೇರೆ ಕೆಲಸಗಳಿಲ್ಲ, ಹಣ ಬೇಡವಲ್ಲ.
ಈಗ ಮೇಡಮ್, ಒಂದ್ ನಿಮಿಷ. ಈಗ ಒಂದ್ ನಿಮಿಷ ಮೇಡಮ್, ಈಗ ಅದನ್ನ ತಗೊಂಡೋಗ್ಬಿಟ್ಟು ಎಲ್ಲೋ ಬೇರೆ ಕಡೆ ಹಾಕಿದ್ರೆ ಎಲ್ಲ- ಒಂದ್ ನಿಮಿಷ ಮೇಡಮ್, ನೀವು ಮಾತಾಡಕ್ ಬಿಡಲ್ಲ, ನೀವೇ ಮಾತಾಡ್ತೀರ.
ಹೇಳಿ, ಹೇಳಿ.
ಅಲ್ಲ, ಅದು ತಗೊಂಡೋಗ್ ಹಾಕಿರೋದು ಎಲ್ಲರಿಗೂ ಬೇಕಂತ ರಾಜ ಸೀಟ್ ರೋಡ್. ಒಂದ್ ನಿಮಿಷ.
ರಾಜ ರೋಡ್ ಮಾತ್ರ ಎಲ್ಲರಿಗೆ ಬೇಕಾ? ಬಾಕಿ ರೋಡ್ಗಳೆಲ್ಲರಿಗೆ ಬೇಡವಾ?
ನಾವು ಮಾತಾಡೋಕೆ ಬಿಡಿ. ಈಗ ರಾಜ ಸೀಟ್ ರೋಡ್, ರಾಜ ಸೀಟ್ ರೋಡ್ಗೆ ಯಾಕೆ ಅರ್ಜೆಂಟ್ ಆಗಿದ್ರೆ ಡೆಲ್ಟಲ್ಲಿ ನಿಮ್ಗೆಲ್ಲ ಪ್ರಾಜೆಕ್ಟ್ ತೋರಿಸ್ಬಿಟ್ಟು ಅಲ್ಲಿ ಕೆಲಸ, ಆ ಕೆಲಸ ನಿಂತ್ಕೊಂಡಿದೆ. ನಮ್ಗೀಗ ರೋಡ್ ಕೆಲಸ ಮಾಡಿದ್ರೆ ಅವರು ಇಂಟರ್ಲಾಕ್ ಲೈಟ್ ಎಲ್ಲ ಅವ್ರು ಮಾಡ್ತಾರೆ. ಅವ್ರದ್ದು ಒಂದೇ ಇದೆ, ಏನಂದ್ರೆ ನೀವು ರೋಡ್ ಮಾಡ್ಕೊಡಿ, ನಾವು ಕಂಟಿನ್ಯೂ ಮಾಡ್ತೀವಿ ಕೆಲಸ. ಒಂದ್ ನಿಮಿಷ. ಈಗ ರೋಡ್ ಮಾಡೋದು ತುರ್ತಾಗಿಂದ ರೋಡ್ಗೆ ಬೇರೆ ಲಕ್ಷ ಲಕ್ಷದ ಆ ಥರ ದುಡ್ಡಿಲ್ಲ ನಮ್ಮ ಹತ್ರ, ಅದರಿಂದ ಅದು ಡೈವರ್ಟ್ ಆಗಿದೆ. ಈಗ ಸ್ಟ್ರೀಟ್ ಲೈಟ್ ಬೇಕು, ಸ್ಟ್ರೀಟ್ ಲೈಟ್ಗೂ ಹಣ ಇದೆಲ್ಲ, ಒಂದು ಕೋಟಿ ಹದಿನಾರು ಲಕ್ಷ ಇದೆ ಅಲ್ಲ, ಅದ್ರಲ್ಲಿ ಮಾಡೋಣ.
ಪುನಃ ನೀವು ಕಳ್ಸಿ ಸರ್ಕಾರಕ್ಕೆ ಕಳ್ಸಿ ಅಪ್ರೂವಲ್ ತಗೊಂಡ್ ಬಂದಾಗ್ಬೇಕಲ್ವಾ?
ನೀರ್ ಬೇಡ. ಅದನ್ನು ಈಗ ಸರ್ಕಾರ ಕಳ್ಸಿ ಅಪ್ರೂವಲ್ ತಗೊಂಡೇ ಬರುತ್ತೆ ಮೇಡಮ್, ಬರುತ್ತೆ ಸರ್ಕಾರ.
ಅದು ಕಳ್ಸಿದ್ ಯಾಕೆ?
ಸುಮ್ನೆ ಯಾಕೆ cancel ಮಾಡಿದ್ರು?
ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಕಳ್ಸಿದ್ ಯಾಕೆ ಅಂತ?
ನೀವು ಫುಲ್ ಮಾತಾಡ್ಲಿಕ್ಕೆ ಬಿಡಿ ನಮ್ಮ.
ಹೇಳಿ.
ಈಗ ನಗರೋತ್ಥಾನದ ಕೆಲಸ ಸರ್ಕಾರದ ಮಟ್ಟದಲ್ಲಿ ಎಷ್ಟು ತುರ್ತಾಗಿದೆ, ಎಷ್ಟು ಅರ್ಜೆಂಟ್ ಆಗಿ, ಎಷ್ಟು ವಿ ಸಿ ಮಾಡ್ತಾರೆ, ಎಷ್ಟು ಪ್ರೋಗ್ರೆಸ್ ಕೇಳ್ತಿದ್ದಾರೆ ಅಂದ್ರೆ, ಅಲ್ಲಿ ಸಮೇತ ಯಾವುದೋ ಒಂದು ಡಾಕ್ ಫೈಲ್ ನ ಕಳಿಸಿದ್ರೆ ಸೆಕ್ರೆಟರಿ ನಮಗೆ ವಿ ಸಿ ಅಲ್ಲಿ ಅದು ಯಾರು ಪೆಂಡಿಂಗ್ ಇದೆ ಜೋರ್ ಮಾಡಿ ಇಮಿಡಿಯೇಟ್ ಮಾಡಿ ಕೊಡಿ ಅಂತಾರೆ. ಜಾಸ್ತಿ ಟೈಮ್ ತಗೊಳಲ್ಲ, ಬೇಗ ಬೇಗ ಆಗುವಂತ ಕೆಲಸಗಳು ಯಾವುದು ಲೇಟ್ ಆಗಲ್ಲ.
ಸರ್, ಒಂದ್ ನಿಮಿಷ.
ನಮ್ಗೆ
ನಾವು ಫಸ್ಟ್ ಇಯರ್
ಅವ್ರು ಕೇಳಿದ ಬಗ್ಗೆ ನೀವು ತಗೊಂಡ್ರಲ್ಲ, ನಾನು ಒಂದು ವಿಚಾರ ಕೇಳಿದ್ದೆ, ನಾವು ಮಾತಾಡಿದ್ವಿ ಅದ್ರ ಬಗ್ಗೆ. ಮಾ- ಮಾಹಿತಿ ಹಾಕೋದಕ್ಕೆ ಅದು ಇಲ್ಲಿ ಮಾಹಿತಿ ಒಂದ್ ನಿಮಿಷ.
ಒಂದು ಕೇಳಿದ್ರೆ ಇನ್ನೊಂದು ಮಾತಾಡೋದು. ಅದೇ
ಎಲ್ಲರಿಗೂ ಒಂದೇ ಕಾನೂನು. ಕಾನೂನು ನ್ಯಾಯ. ಅದ್ರ ಬಗ್ಗೆ ನೀವೇ ತೀರ್ಮಾನ ತಗೊಂಡು ತಗೊಳ್ಳಿ, ನಾವೇನಿಲ್ಲ. ಇದ್ರ ಬಗ್ಗೆ ಸಹ ಅದೇ ತರ ತೀರ್ಮಾನ ತಗೊಳ್ಬೇಕು. ನಾನು ನಾನು ಒಬ್ಬ ಸದಸ್ಯನಾಗಿ ನಾನು ಅಲ್ಲ, ಈಗ ರಮೇಶ್ ಅವರು ಹಿರಿಯ ಸದಸ್ಯರಿಗೆ ಒಂದು ಗೌರವ ಕೊಡೋ ಈ ಸದಸ್ಯರಿಗೆ.
ತಗೊಳ್ಳಿ, ಯಾವ್ದು ಅನಧಿಕೃತ
ನಾನು ಒಬ್ಬ ಸದಸ್ಯ, ನಾನು ಒಂದು ಹತ್ತು ವರ್ಷ ಕೌನ್ಸಿಲರ್ ಆಗಿದ್ದೀನಿ. Ninety nine bar thirty nine ಅಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಡ ಆಗಿದೆ. ಅದಕ್ಕೆ ಎನ್ ಒ ಸಿ ನಗರಸಭೆಯಿಂದ ಕೊಟ್ಟಿದ್ದಾರೆ. ಆ ಎನ್ ಒ ಸಿ ಕೊಟ್ಟಿದ್ದೀರಾ, ಅದಕ್ಕೆ ಯಾವ ಬಿಲ್ಡಿಂಗ್ ಯಾವ್ದಾದ್ರು ನಕ್ಷೆ ಪ್ಲಾನ್ ಮೂಡದಲ್ಲಿ ಉಂಟಾ? ಮೂಡದಲ್ಲಿ ಇಲ್ಲ. ಇಲ್ಲಿ ನಗರಸಭೆಯಲ್ಲಿ ಕೇಳಿದ್ರೆ ಯಾವುದೇ ಇಲ್ಲ. ಅಲ್ಲಿ ಒಂದು ಹೋಮ್ ಸ್ಟೇ ನಡೀತಾ ಉಂಟು ಇಷ್ಟು ವರ್ಷದಿಂದ, ಆನ್ಲೈನ್ ಹೊಡೆದ್ರೆ ಸಿಗ್ತದೆ. ಅದಕ್ಕೆ ಏನು ಕ್ರಮ ತಗೊಳ್ತೀರಿ? ಎರಡಕ್ಕೂ ಒಂದೇ ಕ್ರಮ ತಗೊಳ್ಳಿ.
ಅಲ್ಲ ಮನೆಯವರೇ, ಈಗ ಆ ತರ ಹೋದ್ರೆ ತುಂಬಾ ತುಂಬಾ ಇಶ್ಯೂಗಳಿದೆ, ತುಂಬಾ ಇಶ್ಯೂಗಳಿದೆ.
ಅಲ್ಲಲ್ಲ, ಅದೇ ಅಲ್ಲಲ್ಲ, ಒಂದು ವಿಚಾರ ಮತ್ತೆ ಚರ್ಚೆ ಒಬ್ರಿಗೆ ಅಲ್ಲ.
ಅದು ಮತ್ತೆ ಮತ್ತೆ ಚರ್ಚೆ ಮಾಡುವ. ಈಗ ಒಂದು ಒಂದು ಅಜೆಂಡಾ ಪ್ರಕಾರ ನಾವು ಹೋಗುವ.
ಯಾವುದೇ ಒಂದು ವಿಚಾರ ಅವ್ರಿಗೆ ಅಲ್ಲ,
ಅದು ಹೇಳ್ತಿಲ್ವಾ? ಅದಕ್ಕೆ ಮಾಹಿತಿ ಕೊಡುವ, ಮತ್ತೆ ಕೊಡಿ.
ಟೈಮ್ ಕೊಡಕ್ಕೆ ಅಲ್ಲ, ಟೈಮ್ ಕೊಡಿ ಅಂತಂದ್ರೆ ಟೈಮ್ ಕೊಡಕ್ಕೆ
ಯಾವ್ದು ಗೊತ್ತಿಲ್ಲ ಈಗ ಮತ್ತೆ ಯಾಕೆ ಈಗ ರಾಜ್ಯ
ಅಂತ ಗೊತ್ತಾಗ್ಲಿ. ಮಡಿಕೇರಿ ನಗರದಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ, ಪೌರಾಯುಕ್ತರು ಇದ್ದಾರೆ ಅಂತ ಹೇಳೋದನ್ನ ನಗರ ಜನರಿಗೆ ಗೊತ್ತು ಮಾಡಿ at least. ಇಷ್ಟೆಲ್ಲ ಅನ್ಯಾಯ.
ವ್ಯಾಪ್ತಿಯಲ್ಲಿ ಏನೆಲ್ಲ ಸಮಸ್ಯೆಗಳುಂಟು ಅವತ್ತು ಬೇಕಾ ಚರ್ಚೆ ಮಾಡುವ, ಯಾವ್ದು ತೆಗಿಬೇಕು ತೆಗಿಬೇಕು ಅಂತ. ಇದು ವೈಯಕ್ತಿಕ ತಗೊಂಡು ಇದು ಸ್ಟಾಪ್ ಮಾಡಿ.
ಅಲ್ಲಿವರೆಗೆ ಕ್ಲೋಸ್
ಒಂದ್- ಒಂದು ಗಂಟೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ ಆಯ್ತು ಈಗ ಮೀಟಿಂಗ್. ಪುನಃ ಮಧ್ಯಾಹ್ನ ಗಂಟೆ ಆಗುವಾಗ ಆ ಒಂದು ಗಂಟೆ ಮೀಟಿಂಗ್. ದಯವಿಟ್ಟು ದಯವಿಟ್ಟು ಒಂದು ಫೈನಲ್ ಡಿಸಿಷನ್ ತಗೊಂಡು, ನಾನು ಆಗ್ಲಿಂದ ಹೇಳ್ತೀನಿ, ಒಂದು ಅಂತ್ಯ ಆಡಿ, ಒಂದು ಅಂತ್ಯ ಆಡಿ ಅಂತ. ಈಗ ಆಲ್ರೆಡಿ ಕಮಿಷನರ್ ಹೇಳಿದ್ರು, ಈಗ ಏನು ಆ, ಇದು ಬರುವಾಗೆ ಅದನ್ನೆಲ್ಲ ಸ್ಟಾಪ್ ಮಾಡಿಸುವ, ಲೈಸೆನ್ಸ್ ಓಪನ್ ಆಗಿದ್ರೆ ಸ್ಟಾಪ್ ಮಾಡಿಸುವ ಅಂತ. ನಾನು ನಿನ್ನೆ ಸ್ಟಾಪ್ ಮಾಡಿಸಿ ಒಳ್ಳೇದು. ಒಂದು ಎರಡು ದಿವಸ ಸ್ಟಾಪ್ ಮಾಡಿದ್ರೆ ಏನಾಗಬೇಕು? ಏನಾಗ್ಲಿಕ್ಕೆ ಉಂಟು ಈಗ? ಒಂದು ನಿನ್ನೆ ತಗೊಂಡು ಮುಂದುವರ್ಸಿ, ಮೀಟಿಂಗ್ ಮುಂದುವರ್ಸಿ ಪ್ಲೀಸ್.
ಇಲ್ಲ ಇಲ್ಲ.
ಒಂದು ಕೊಡ್ಲಿಲ್ಲ ಈಗ.
ಎಲ್ಲ ಅಪ್ಲಿಕೇಶನ್ ಹಾಕಿದ್ರೆ ಕೊಟ್ಟಿಲ್ಲ.
ಅಪ್ಲಿಕೇಶನ್ ಹಾಕಿ ಹಿಂಬಾಲ ಕೊಟ್ಟಿದ್ದೀರಾ?
ಇಲ್ಲ.
ಅದು ಕೊಡ್ಲಿಲ್ಲ.
ಡೀಮ್ಡ್ ಲೈಸೆನ್ಸ್.
ಅದು ಅವರು ಆಟೋಮೆಟಿಕ್ ಲೈಸೆನ್ಸ್.
ಏನ್ ಲೈಸೆನ್ಸ್ ಆಗೋದಿಲ್ಲ, ಬಟ್ ಅವರು ನೋಟಿಸ್ ಇಶ್ಯೂ ಮಾಡಿದ್ರೆ ಲೈಸೆನ್ಸ್ ಇಲ್ಲ ಅಂತ.
ಅಲ್ಲ, ಹಿಂಬಾಲ
ಇಶ್ಯೂ ಮಾಡಿದ್ರಲ್ಲ, ಟ್ರೇಡ್ ಲೈಸೆನ್ಸ್ ಇಲ್ಲ, ಕ್ಲೋಸ್ ಮಾಡ್ತಾ ಇದ್ದಾರೆ.
ಅದೇ ಇದು ಸ್ವಲ್ಪ ಕಾನೂನು ತೊಡಕುಗಳು ಸಹ ಬರ್ತದೆ.
ಅದಕ್ಕಾಗಿ ನಾನು ಹೇಳೋದು, ಕೋರ್ಟ್ ಆರ್ಡರ್ ಏನಿದೆ ಅದು ನೋಡುವ.
ಕೋರ್ಟ್ ಅಲ್ಲಿ ಲೈಸೆನ್ಸ್ ವಿಚಾರಣೆ ಬರಲ್ಲ.
ಲೈಸೆನ್ಸ್ ವಿಚಾರ ಬಂದಿಲ್ಲ ಅದು.
ಆದ್ರೆ- ಆದ್ರೆ
ಲೈಸೆನ್ಸ್ ವಿಚಾರ
ಈಗ ಈಗ ನಾವೊಂದು ನಿರ್- ಈಗ ರಮೇಶ್ ಅವರು ಹೇಳ್ದಂಗೆ ಒಂದ ಬಂದ್ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಒಂದು ಹತ್ತು ದಿವಸ ಅವ್ರಿಗೆ ಗ್ಯಾಪ್ ಕೊಡುವ ಮತ್ತೆ
ಸರಿ ಆಗುವವರೆಗೆ at least ಬಂದ್ ಮಾಡಿಸಿ. At least ಆಗುವವರೆಗೆ
ನಾನು ಹೇಳ್ದೆ ಸರ್, ಸರಿಯಾಗಿ ಇದು ಮಾಡ್ಕೊಂಡು.
ನೋಡಿ, ನೀವು ಹಾಗೆ ಮಾತಾಡಿದ್ರೆ ಅಲ್ಲಿ ನೀವು ಪರ್ಮಿಷನ್ ಅವ್ರು ತಗೊಂಡ್ರೆ ಪರ್ಮಿಷನ್ ಎಷ್ಟು ಎಷ್ಟು ಶೆಡ್?
ಒಂದು ವಿಷಯ ಕೇಳಿ.
ಹಾ, ಎಷ್ಟು ಶೆಡ್ ಇವತ್ತು? ಎಷ್ಟು ಶೆಡ್ ಇದೆ? ಇಷ್ಟೇ ನೀವು ಹಾಗೆ ಮಾಡಿ. ನೋಡಿ, ನೀವು ಸಹ ಅಡ್ಡಕ್ಕೆ ಬೀಳ್ಬೇಡಿ. ನಾನು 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 ಆತ್ಮೀಯ ಅಧ್ಯಕ್ಷರು, ಉಪಾಧ್ಯಕ್ಷರೇ, ನೋಡಿ, ನಾನು ನಾನು ಮನವಿ ಮಾಡ್ತೇನೆ.
ನಾನು ಮನವಿ
ಯಾವ್ದು ಅಡ್ಡಕ್ಕೆ ಬೀಳ್ಬೇಡಿ. ಯಾಕೆ ಗೊತ್ತಾ? ಒಂದು ಆಯ್ತು, ಇವತ್ತು ಆದೇಶ ಆಗ್ತಾ ಇದೆ ಅಂತ ಹೇಳೋದು ನಮಗೆ ಈಗ ಒಂದು ನಮ್ಮ ನಾಯಕ ಪ್ರಕಾರ ಮನವರಿಕೆ ಆಗಿದೆ. ಸೊ ಆದೇಶ ಬರಲಿ, ಅಲ್ಲಿವರೆಗೆ ನಾಲ್ಕು ದಿನ ಕ್ಲೋಸ್ ಮಾಡಿ. ಯಾಕೆ ಇಷ್ಟೊಂದು ಆಟ? ನಾವೇ ನ್ಯಾಯನ ನಾವು ಒಬ್ಬರಿಗೆ ನ್ಯಾಯ, ಇನ್ನೊಬ್ಬರಿಗೆ ನ್ಯಾಯ ನಾವು ಮಾಡ್ಬಾರ್ದು.
ನೀವು ಹಠ ಮಾಡಿ
ನಾನು ಹೇಳೋದು, ನೋಡಿ, ನಾವು ನಾವು ನಾನು ಒಬ್ಬ ಇನ್ನೊಂದು ಇನ್ನೊಂದು ವಿಚಾರ, ಇನ್ನೊಬ್ಬರ ಶೆಟ್ಟಿ ವಿಷಯ ಅಥವಾ ಇನ್ನೊಂದು ಮಾತಾಡ್ಬೇಕಾದ್ರೆ ನನ್ನದು ಏನು ಕರಪ್ಷನ್ ಇರ್ಬೋದು ಅಥವಾ ನಂದು ಏನು ತಪ್ಪಿರ್ಬೋದು, ಕರೆಕ್ಟ್ ಅಲ್ಲ? ನಾನು ನಿಮಗೆ ಅಡ್ವೈಸ್ ಮಾಡೋದು, ನಾನು ಈಗ ಉಪಾಧ್ಯಕ್ಷರಿಗೆ ಒಂದು ಇಲ್ಲಿ ಈ ಸ್ಥಾನದಲ್ಲಿ ನಿಂತು ನಿಮಗೆ ಒಂದು ಇನ್ನೊಂದು ಸಲಹೆ ಅಥವಾ ಒಂದು ಅಡ್ವೈಸ್ ಮಾಡ್ತೇನೆ. ಆ ಅಡ್ವೈಸ್ ಮಾಡ್ಬೇಕಾದ್ರೆ ನಾನು ತುಂಬಾ ಸಲ ಆಲೋಚನೆ ಮಾಡಬೇಕು, ಆ ಅಡ್ವೈಸ್ ನಾನು ಸರಿ ಇದ್ದೀನ, ಹೌದಲ್ವಾ? ಹಾಗಿರುವಾಗ ನಾವು ಹಠಕ್ಕೆ ಬೀಳದೆ ನಾಲ್ಕು ದಿನ ಕ್ಲೋಸ್ ಮಾಡಿ ಶಾಪನ್ನ. ನಾಲ್ಕು ದಿನ ಶಾಪ್ ಕ್ಲೋಸ್ ಮಾಡಿ ಏನಾಗುತ್ತೆ? ನಾವು ಇನ್ನೊಬ್ರಿಗೆ ನ್ಯಾಯ ಕೊಡೋಣ. ಹೌದು, ನ್ಯಾಯ ಕೊಡಬೇಕು. ಹಾಗಾಗಿ ಅದು ಆ ಆದೇಶ ಬಂದ್ರೆ ನಾವು ಗ- ರಾಜಾರೋಷವಾಗಿ ಮತ್ತೆ ಪುನಃ ಓಪನ್ ಮಾಡೋಣ ಖಂಡಿತವಾಗಿ. ಯಾಕೆಂದ್ರೆ ಇದು ನಾವು ನಮ್ಮಲ್ಲಿ ಗಿವ್ ಅಂಡ್ ಟೇಕ್ ಪಾಲಿಸಿ ಇರಬೇಕು. ನಾವು ಬಿಡಬೇಕು, ತಗೋಬೇಕು ಅಂತ ಏನೂ ಇಲ್ಲ. ನಾವು ಹೊಟ್ಟೆ ಇಲ್ಲ, ಹೀಗೆ ಆಗ್ಬೇಕು ಅಂತ ಹೇಳಿದ್ರೆ ಇದು ಸಭೆ ನಡೆಯೋದು. ಮತ್ತೆ ಇಲ್ಲಿ ಸುಮ್ಮನೆ ನೀವು ಹೇಳೋದು ವೈಯಕ್ತಿಕ ಕ್ಲಾಶು, ಇನ್ನೊಂದು ಮಣ್ಣು ಮಸರು ಎಲ್ಲ ಬರ್ತದೆ. ದಯವಿಟ್ಟು ದೊಡ್ಡ ಮನಸ್ಸು ಮಾಡಬೇಕು, ದೊಡ್ಡ.
ಅಂತ ಉದ್ದೇಶ. ಇವಾಗ ಮಾನ್ಯ ಹಿರಿಯ ಸದಸ್ಯರು ಹೇಳಿದ್ರು, ಒಂದು ಕರೆಕ್ಟಾಗಿ ಹೇಳೋದು, ನಿನ್ನೆ ಕೇಸ್ ಡಿಸ್ಪೋಸ್ ಆಗಿದೆ, ನನಗೂ ಬಂದಿದೆ ಮಾಹಿತಿ. ಬಟ್ ಯಾಕೆ ಡಿಸ್ಪೋಸ್ ಆಯ್ತು ಅಂತ ಹೇಳೋದು ಮಾಹಿತಿ ಬಂದಿಲ್ಲ.
ಸೊ ಯಾವುದೇ ಉದ್ದಿಮೆ, ಯಾವುದೇ ಟ್ರೇಡ್ ನಡೆಸಬೇಕಾದ್ರೆ ನಗರಸಭೆ ಲೈಸೆನ್ಸ್ ತಗೊಂಡು ನಡೆಸಬೇಕಂತ ಹೇಳೋದು ನಿಯಮ. ನಮ್ಮ municipal eighteen sixty four act ಅಲ್ಲಿ ಟೂ ಸೆವೆಂಟಿ ಟೂ ಇದೆ. ಅದ್ರ ಪ್ರಕಾರ ಈಗ ನ್ಯಾಯಾಲಯದಲ್ಲಿ ಆ ಏನ ಯಾಕೆ ಅದು ಕೇಸ್ ಹಾಕಿ ಡಿಸ್ಪೋಸ್ ಆಯ್ತು ಅಂತ ಬರುವವರೆಗೆ ಆ ಅಂಗಡಿನ ಕ್ಲೋಸ್ ಮಾಡಿಸ್ಲಿಕ್ಕೆ ನೋಡೋಣ ಸರ್. ಆ ನ್ಯಾಯಾಲಯದ ಆದೇಶ ಬಂದ ಮೇಲೆ ಅವರು ನಮಗೆ ರಿಕ್ವೆಸ್ಟ್ ಕೊಟ್ಟಿದ್ದಾರೆ ಲೈಸೆನ್ಸ್ ಕೊಡೋಕ್ಕೆ. ಅದ್ರಲ್ಲಿ ಅವಕಾಶ ಇದ್ರೆ ಲೈಸೆನ್ಸ್ ಕೊಡೋದು, ಅವಕಾಶ ಇಲ್ಲ ಅಂದ್ರೆ ಕ್ಯಾನ್ಸಲ್.
ಈಗ ಅವ್ರು ಈಗ ಅವ್ರು ನ್ಯಾಯಾಲಯಕ್ಕೆ ಹೋಗಿರೋ ವಿಚಾರದಲ್ಲಿ, ಕಮಿಷನರ್, ಈಗ ಅವ್ರು ನ್ಯಾಯಾಲಯಕ್ಕೆ ಹೋಗಿರೋ ವಿಚಾರದಲ್ಲಿ ಟ್ರೇಡ್ ಲೈಸೆನ್ಸ್ ವಿಚಾರ ಇಲ್ಲ ಅದರಲ್ಲಿ.
ಮುಗಿಯಲ್ಲ.
ಈಗ ನ್ಯಾಯಾಲಯಕ್ಕೆ ಏನು ಹೋಗಿದೆ ಅಂದ್ರೆ ಟ್ರೇಡ್ ಲೈಸೆನ್ಸ್ ಯಾವುದೇ ವಿಚಾರಗಳು ಅದ್ರಲ್ಲಿ ಮೆನ್ಷನ್ ಮಾಡಿಲ್ಲ. ಯಾಕಂದ್ರೆ.